ಇವತ್ತು ಏನು ನಮ್ಮ ಚಂಕವಾರ ಪಂಚಾಯತಿಯ ನೂತನ ಅಧ್ಯಕ್ಷರಾಗಿ ಪಕ್ಷಾತೀತವಾಗಿ, ಅದರಲ್ಲೂ ಜೆ ಡಿ ಎಸ್ ಮತ್ತು ಬಿಜೆಪಿ ಬೆಂಬಲಿತ ಮತ್ತು ಎಲ್ಲರೂ ಪಕ್ಷಾತೀತ ಮಾಡಿದ್ದಾರೆ ಅಭ್ಯರ್ಥಿಯಾಗಿ ಇವತ್ತು ಲಕ್ಕ ಲಕ್ಕಪ್ಪನವರು ಅವಿರೋಧವಾಗಿ ಆಯ್ಕೆ ಆಗಿರ್ತಾರೆ. ಅದಕ್ಕೆ ಅವರೆಲ್ಲರೂ ನಿಮ್ಮೆಲ್ಲರ ಪರವಾಗಿ, ಗ್ರಾಮ ಪಂಚಾಯತ್ ಸದಸ್ಯರ ಪರವಾಗಿ ನಾನು ಅವರ ಶುಭ ಕೋರ್ತಾ ಇದ್ದೀನಿ. ಇದೇ ಸಂದರ್ಭದಲ್ಲಿ ನಮಗೆ ಸಹಕಾರ ನೀಡಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರ ಸ್ನೇಹಿತರಾಗಿರ್ತಕ್ಕಂಥ ಕಲ್ಕರ್ ರವಿ ಅವರವರೇ ಮತ್ತು ಮಾಜಿ ಅಧ್ಯಕ್ಷಗಳಾಗಿರ್ತಕ್ಕಂಥ ಮೂಡಲಗಿರಿಯಪ್ಪನವರೇ, ನಾಗಮ್ಮ ಕಾರ್ನಪ್ಪನವರೇ ಮತ್ತು ಶಿವಣ್ಣವರೇ ಮತ್ತು ನಮ್ಮ ಸ್ನೇಹಿತರು ಹಿರಿಯರಾಗಿರ್ತಕ್ಕಂಥ ವೆಂಕಟರಾಮೇಗೌಡ್ರೆ, ನರಸಿಂಹಣ್ಣವ್ರೆ ನರಸಿಂಹೇಗೌಡ್ರೆ ಮತ್ತು ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜರವರೇ ಮತ್ತು ತಿಮ್ಮಣ್ಣ ಬಡವನಹಟ್ಟಿಯವರೇ, ನಮ್ಮ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ವೀರ್ ಸಿದ್ದಮ್ಮನವರು ಮತ್ತು ನ- ಶಾರದಮ್ಮ ಭೂತಮ್ಮರು ಮತ್ತು ಎಮ್ ಎಲ್ ಎ ಅವರು, ಇನ್ನು ಗ್ರಾಮ ಪಂಚಾಯತ್ ಸದಸ್ಯರುಗಳು ಕೃಷ್ಣಪ್ಪನವರು ಮತ್ತು ಕುದುರೆಗುಂಡೆ ಕೃಷ್ಣಪ್ಪನವರೇ, ಈರಣ್ಣವರು, ಮಾಜಿ ಹಾಲಿ ಸದಸ್ಯ ಇರ್ತ ಈರಣ್ಣವರು, ಇವರೆಲ್ಲರೂ ಇವತ್ತು ಅವಿರೋಧ ಆಯ್ಕೆ ಮಾಡಿದ್ದಾರೆ. ಯಾಕಂದ್ರೆ ನಮ್ದು ರಾಜಕೀಯ ಪಕ್ಷ ಆದ್ರೆ ನಾವು ಏಕೆ ಅಂತ ಇದ್ದರೆ ನಾವೆಲ್ಲ ಕೆಲಸ ಮಾಡ್ಬೇಕಾಗತ್ತೆ. ಯಾಕಂದ್ರೆ ನಾವು ಗ್ರಾಮೀಣ ಪ್ರದೇಶದಲ್ಲಿ ಬಂದು ಗ್ರಾಮೀಣ ಅಭಿವೃದ್ಧಿ ಆಗ್ಬೇಕಾದ್ರೆ ನಾವಿವತ್ತು ಯಾವುದೇ ಕೆಲಸ ಮಾಡೋ ಒಗ್ಗಟ್ಟಿಂದ ಕೆಲಸ ಮಾಡಿದ್ರೆ ಮಾತ್ರ ನಾವೇನಾದ್ರು ಒಂದು ಅಭಿವೃದ್ಧಿ ಕಾಣಕ್ಕಾಗುತ್ತೆ. ನಾವು ರಾಜಕೀಯ ಪಕ್ಷದಲ್ಲಿ ಇದ್ರೂ ಸಹ ನಮಗೆ ಮತ ಕೊಟ್ಟಂತ ಜನಸಾಮಾನ್ಯರ ಋಣ ನಾವು ತೀರಿಸ್ಬೇಕಾಗುತ್ತೆ. ಯಾಕಂದ್ರೆ ನಮ್ಮನ್ನ ಐದು ವರ್ಷ ನಮ್ಮ ಊರಿನ ಕೆಲಸ ಮಾಡ್ತಾರೆ, ನನಗೆ ಅನುಕೂಲ ಮಾಡ್ತಾರೆ ಅಂತೇಳಿ ಒಂದು ಅಭಿಪ್ರಾಯದಿಂದ ಅವರೆಲ್ಲರೂ ಸೇರಿಸಿ ಮುನ್ನೆಲ್ಲ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ನಾವು ಅವರಿಗೆ ಆ ಮತದಾರರಿಗೆ ಕೃತಜ್ಞತೆ ಸಲ್ಲಿಸ್ಬೇಕು. ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಯಾಕಂದ್ರೆ ಇನ್ನೇನು ಈಗ ಲಕ್ಕಪ್ಪನವ್ರು ಇನ್ನೊಂದು ನಾಲ್ಕು ತಿಂಗಳ ಇಳಿದು ಹೋಗ್ತಾರೆ, ತಿರ್ಗಾ ಪುನಃ ಚುನಾವಣೆ ಆಗುತ್ತೆ. ಅದಕ್ಕೆ ನಿಮಗೆ ಎಷ್ಟು ಕಾಲಾವಕಾಶ ಸಿಕ್ಕಿದ್ರೆ ನೀವೆಲ್ಲರೂ ಒಗ್ಗಟ್ಟಿದ್ದ ನಿಮಗೆ ಊರುಗಳಲ್ಲಿ ಎಲ್ಲರ ಸಹಕಾರ ತಗೊಂಡು ನೀವೆಲ್ಲ ಅಭಿವೃದ್ಧಿ ಮಾಡಬೇಕು. ಈ ಚಂಗಾವರ ಪಂಚಾಯತಿ ಯಾಕಂದ್ರೆ ಹಿಂದೆ ಮೊದಲನೇದಾಗಿ ಗ್ರಾಮ ಪಂಚಾಯತಿ ಬೇವನಹಳ್ಳಿ ಸೇರಿತಿ, ಚಂಗಾವರ, ಲಕ್ಕನಹಳ್ಳಿ ಎಕ್ಸೆಪ್ಟ್ ಕೇಕಪಳ್ಳೆ ಮತ್ತು ಎಲ್ಲಿಗೆರೆ ಬಿಟ್ಟು ಅದು ದೊಡ್ಡ ಪಂಚಾಯತಿ ಇತ್ತು. ಅವಾಗ ಅನೇಕ ಅಭಿವೃದ್ಧಿ ಕಾರ್ಯಗಳಾದವು. ಈಗ ಸರ್ಕಾರ ಹೆಚ್ಚಿನ ಅನುದಾನ ಕೊಡ್ತಾ ಐತೆ. ನಾವು ವೆಂಕಟರಾಮೇಗೌಡರು ಅಧ್ಯಕ್ಷ ಆದಾಗ ನಮಗೆ ಬಂದು ದುಡ್ಡೇ ಬರ್ತಿರಲಿಲ್ಲ ನಮಗೆ.
ಇಲ್ಲಿ ವರ್ಷಕ್ಕೆ ಒಂದ್ ಎರಡು ಲಕ್ಷ ಬರೋ ಸುಸ್ತು ನಮಗೆ. ಈಗ ನಿಮ್ಗೆ ಉದ್ಯೋಗ ಖಾತ್ರಿ ಹಣ ಕೊಡ್ತಾರೆ, ಬೇರೆ ವಿವಿಧ ಇಲಾಖೆ ಎಲ್ಲ ಸಹಕಾರ ನಿಮ್ಗೆ ಸಿಗುತ್ತೆ. ನೀವು ಮುಂದೆ ಅಭಿವೃದ್ಧಿ ಮಾಡೋಕಂತೇಳಿ ನಮ್ಗೆಲ್ಲರೂ ಸಹಕಾರ ಕೊಟ್ಟದ್ ನಿಮ್ಗೆಲ್ಲರೂ ಒಂದೆರಡು ಮಾತು ಮುಗಿಸ್.
ಅಂತ ಲಕ್ಕಪ್ಪನವ್ರಿಗೆ ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ, ನಮ್ಮ ಗ್ರಾಮದ ಪರವಾಗಿ, ಎಲ್ಲ ನಮ್ಮ ಪಂಚಾಯತಿ ಗ್ರಾಮದ ಪರವಾಗಿ ಫಸ್ಟ್ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಮತ್ತೆ ಇದು ರಾಜಕೀಯ ಬರ್ತತೆ ಹೋಗ್ತತೆ, ಅದು ಎರಡನೇ ಮಾತು. ನಾವೇನು ಕೊಡಕ್ಕಾಗಲ್ಲ. ಸಮಯ ಸಂದರ್ಭಕ್ಕೆ ಯಾರು ಕಷ್ಟ ಅಂತ ಬರ್ತಾರೋ ಅವ್ರಿಗೆ ಸಹಕಾರ, ಬಡವರಿಗೆ ಫಸ್ಟ್ ನಮ್ಮ ಪಂಚಾಯತಿಗೆ ಹೋದ್ವಪ್ಪ, ಅವರು ಯಾವುದೇ ಕಾರಣಕ್ಕೂ ನಮ್ಮನ್ನ ಚೆನ್ನಾಗಿ ಕಂಡ್ರು ಅಂದ್ರೆ ನಾವು ಮಾಡಿದ್ಕೂ ಒಂದು ಸಾರ್ಥಕ ಆಗ್ತದೆ. ಅದಕ್ಕೆ ಹೆಚ್ಚಿನದಾಗಿ ಹೇಳಕ್ ಹೋಗೋದು ಬೇಡ, ದೊಡ್ಡವರೆಲ್ಲ ಮಾತಾಡಿದ್ದಾರೆ. ದಯವಿಟ್ಟು ಮಾಡಿದವ್ರಿಗೂ ಜನಕ್ಕೂ ಯಾವುದೇ ಕಾರಣಕ್ಕೂ ಕಳಂಕ ತರದಂಗೆ ನಮ್ಮ ಲಕ್ಕಪ್ಪನವ್ರ ಎನ್ಎಸ್ ಒಂದು ಅದೊಂದು ಕಾರ್ಯ ನಿರ್ವಹಿಸ್ಕೊಂಡು ಹೋಗ್ಬಿಟ್ರೆ ಅದಕ್ಕಿಂತ ದೊಡ್ಡದ ಯಾವುದೂ ಇಲ್ಲ. ನೀವು ಮಾತಾಡಕ್.
ನಮ್ಮೆಲ್ಲ ಪ್ರೀತಿಯ ಅಧ್ಯಕ್ಷರಾಗಿ ಈ ದಿನ ಸುಂದರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂತ ಸನ್ಮಾನ್ಯ ಲಕ್ಕಣ್ಣನವರು ಈ ದಿನ ಅಧ್ಯಕ್ಷರಾಗಿ ಅಧಿಕಾರವನ್ನು ಸ್ವೀಕರಿಸ್ತಾರೆ. ಇದಕ್ಕೆ ಕಾರಣವಾದಂತ ಸನ್ಮಾನ್ಯ ಲತಾ ಲ- ರವಿಕುಮಾರ್ ಕಲ್ಕೆರೆ ಅವ್ರಿಗೂ ಮತ್ತು ಬಿ ಕೆ ಮಂಜುನಾಥ್ ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಅದೇ ರೀತಿ ಈ ಪಂಚಾಯಿತಿಯ ಎಲ್ಲ ಸರ್ವ ಸದಸ್ಯ ಸದಸ್ಯರಿಗೂ ಕೂಡ ಸಹಕಾರ ನೀಡಿದ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಈ ಪಂಚಾಯಿತಿ ಇಡೀ ತಾಲೂಕಿನಲ್ಲಿ ಉನ್ನತ ಮಟ್ಟದಲ್ಲಿ ಕೊಂಡೊಯ್ಲಿ ಅಂತಂದ ತಮ್ಮೆಲ್ಲರಿಗೂ ಕೂಡ ಸಹಕಾರ ಇದೇ ರೀತಿ ಇರ್ಲಿ ಇರ್ಬೇಕು ಅಂತ ತಮ್ಮೆಲ್ಲರೂ ಕೂಡ ಸಹಕಾರ ನೀಡುತ್ತಾ, ತಮ್ಮೆಲ್ಲ ಮಾಹಿತಿಗಳನ್ನ ಹಂಚಿಕೊಂಡು ತಮ್ಮೆಲ್ಲರೂ ಕೂಡ ಈ ಸ- ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿದಂತ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.